ಪುರ ಕ್ಷೇತ್ರದ ಬೆಟ್ಟಹಲಸೂರು ಗ್ರಾಮದ ನಮ್ಮೂರ ಸರ್ಕಾರಿ ಶಾಲೆ ಆಟದ ಮೈದಾನದ ಆವರಣದಲ್ಲಿ ನಿರ್ಮಾಣಗೊಂಡಿದ್ದ ಶಾಲಾ ಆಟದ ಮೈದಾನದ ದಾನಿಗಳಾದ ಹುಣಸಮಾರನಹಳ್ಳಿ ಶ್ರೀಮಠದ ಹಿರಿಯ ಸ್ವಾಮೀಜಿಗಳಾದ ಶ್ರೀ ಪಟ್ಟದ ಶ್ರೀ ಪರ್ವತರಾಜ ಶಿವಾಚಾರ್ಯ ಸ್ವಾಮಿಗಳ ಕಂಚಿನ ಪುತ್ಥಳಿ ಅನಾವರಣ, ನೂತನ ಒಳಾಂಗಣ ಬ್ಯಾಡ್ಮಿಂಟನ್ ಕೋರ್ಟ್, ತೆರೆದ ವ್ಯಾಯಾಮ ಶಾಲೆ, ಆಟದ ಮೈದಾನ, ನೆಲಸಂಪು, ಸೋಲಾರ್ ದೀಪಗಳ ಉದ್ಘಾಟನೆ, ಕಾಂಕ್ರೀಟ್ ಪೇವರ್ಸ್ ರಸ್ತೆ, ಬೆಟ್ಟಹಲಸೂರು ಗ್ರಾಮದ ಸರ್ವೆ ನಂಬರ್ 259ರಲ್ಲಿ ನಿರ್ಮಾಣಗೊಂಡಿದ್ದ 2 NRML ಶೆಡ್ಗಳು, ಗ್ರಂಥಾಲಯದಲ್ಲಿ ನಿರ್ಮಿಸಿದ್ದ ಓದೋ ಕೊಠಡಿ, ಬೆಟ್ಟಹಲಸೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರ ಕಚೇರಿ, ನೆಲ್ಲುಕುಂಟೆ ಗ್ರಾಮದಲ್ಲಿ ನಿರ್ಮಿಸಿದ್ದ ಕೂಸಿನ ಮನೆ ಸೇರಿದಂತೆ ನೂತನವಾಗಿ ನಿರ್ಮಾಣಗೊಂಡಿದ್ದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಶನಿವಾರ ಲೋಕಾರ್ಪಣೆ ಮಾಡಿ ನಂತರ ಮಾತನಾಡಿದರು. ಹುಣಸಮಾರನಹಳ್ಳಿ ಶ್ರೀಮಠದ ಪಟ್ಟದ ಶ್ರೀ ಗುರು ನಂಜೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಮಹತ್ವದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದು, ಕಾರ್ಯಕ್ರಮದಲ್ಲಿ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಹೇಮಾವತಿ ಎಸ್ ನಾಗರಾಜು ಬಾಬುರವರು, ಉಪಾಧ್ಯಕ್ಷರಾದ ಶ್ರೀ ಬಿಆರ್ ಪ್ರವೀಣ್ ರವರು, ಒಳಾಂಗಣ ಬ್ಯಾಡ್ಮಿಂಟನ್ ಕೋರ್ಟ್ನ ನಿರ್ಮಾತೃ ಪಂಚಮಿ ಶ್ರೀ ಶ್ರೀನಿವಾಸ್ ಬಿಎನ್ ರವರು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀ ನಾಗರಾಜ್ ಬಾಬುರವರು, ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಬಿಎಂ ನಾಗೇಶ್ ರವರು, ಶ್ರೀ ಬಿಎಸ್ ಅನಿಲ್ ಕುಮಾರ್ ರವರು, ಶಾಲಾ ಮೈದಾನ ಅಭಿವೃದ್ಧಿ ಪ್ರೋತ್ಸಾಹಕರು, Padukone Dravid centre of sports ಎಕ್ಸಲೆನ್ಸ್ನ ಸಂಸ್ಥಾಪಕ ನಿರ್ದೇಶಕ ಶ್ರೀ ವಿವೇಕ್ ಕುಮಾರ್ ಅವರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಧು, ಪಿಡಿಒ ಲೋಕನಾಥ್ ಪಿಎಸ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿವೈ ಮಂಜುನಾಥ್, ಬಿಆರ್ ರಾಮಾಂಜಿನಿ, ರತ್ನಮ್ಮ, ಟಿಪಿ ಆಂಜಿನಪ್ಪ, ವಿಮಲಾ ಗಣೇಶ್, ರಮ್ಯಾ ವೇಣುಗೋಪಾಲ್, ಸಾವಿತ್ರಮ್ಮ ಮುನಿರಾಜು, ತುಳಸಮ್ಮ ವೆಂಕಟರಮಣಪ್ಪ, ಮಮತಾ ಪ್ರಶಾಂತ್, ಸವಿತಾ ಕೃಷ್ಣಮೂರ್ತಿ, ಮೋಹನ್ ಸಿದ್ದರಾಜು, ನಾಗರತ್ನ ಸುಬ್ರಮಣಿ, ಬಾಲರಾಜು, ಸುಮಿತ್ರಮ್ಮ, ರಾಜಣ್ಣ, ಸುವರ್ಣ ಜಯಣ್ಣ, ಮುನಿಕೃಷ್ಣಪ್ಪ, ಆನಂದ್, ರಾಜಣ್ಣ, ರಾಮಮೂರ್ತಿ, ಪ್ರೇಮಚಂದ್ರಮೂರ್ತಿ, ಪಂಚಾಯಿತಿ ಕಾರ್ಯದರ್ಶಿ ಎಂ ಸುಬ್ರಹ್ಮಣ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ದಿನಾಂಕ 13-12-2025. ಇದು ನಮ್ಮ ಊರಿನ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಉತ್ತಮವಾದಂಥ ದಿನ. ಈ ದಿನ ನಾವು ಮರೆಯೋಷ್ಟಿಲ್ಲ ಯಾರನ್ನು. ಯಾಕೆಂದರೆ ಇವತ್ತಿನ ಕಾರ್ಯಕ್ರಮ ಅಷ್ಟು ಯಶಸ್ವಿಯಾಗಿ ನಡೀತು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕಾದ್ರೆ ಯಾರ್ಯಾರು ಶ್ರಮಿಸಿದಾರೋ ಅವ್ರಿಗೆಲ್ಲರೂ ಧನ್ಯವಾದ ಹೇಳ್ತೀನಿ ಈ ಮೂಲಕ.
ಇದು ಫಸ್ಟ್ ಆಫ್ ಆಲ್ ಮೊದಲು ಇದೊಂದು ಹೊಲ ಮಾಡ್ತಾಯಿದ್ವಿ. ಈ ಜಮೀನು, ಈ ಜಾಗ ಏನಿದೆ ಅದನ್ನು ಹುಣಸ್ಮಾರನಹಳ್ಳಿ ಮಠದ ಪಟ್ಟದ ಪರ್ವತರಾಜ ಶಿವಾಚಾರ್ಯ ಸ್ವಾಮಿಗಳು ದಾನವಾಗಿ ಕೊಟ್ಟಿದ್ದರು ನಮ್ಮ ಶಾಲೆಗೆ. ಇದನ್ನು ಪ್ರೈವೇಟ್ನವ್ರು ಮಾಡ್ತಾಯಿದ್ರು. ಅದ್ರ ಮುಖಾಂತರ ಸ್ವಲ್ಪ ನ್ಯಾಯಾಲಯಕ್ಕೆ ಹೋಯ್ತು ಇದು. ಅಲ್ಲಿ ನಮ್ಮ ಸಾಮಾಜಿಕ ಹೋರಾಟಗಾರರು, ನಮ್ಮ ಬೆಟ್ಟಹಲಸೂರಿನಲ್ಲಿ ಇರ್ತಕ್ಕಂಥ ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡಿ ಅದನ್ನು ಶಾಲೆಗೆ ಉಳಿಸ್ಕೊಟ್ರು. ಅವ್ರಿಗೂ ಸಹ ಇವತ್ತಿನ ದಿನ ಧನ್ಯವಾದ ಹೇಳ್ತೀನಿ. ತದನಂತರ ಈ ಶಾಲೆ, ಈ ಜಮೀನು ಅದೇ ಹಂಗೆ ಉಳಿದಿತ್ತು. ಮತ್ತು ಈ ಜಮೀನು ಮೇಲೆ ಅವ್ರಿವ್ರು ಕಣ್ಣು ಬೀಳಬಾರ್ದು ಅಂತ ನಾವು ಕೆಲವರೆಲ್ಲ ತೀರ್ಮಾನ ತಗೊಂಡು ಫಸ್ಟು ನಾವು ಇಲ್ಲಿ ಪಡ್ಕೊಂಡೆಯವರು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ ಏನೋ ಒಂದು ಗೇಮ್ಸ್ ಕ್ಲಬ್ನ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರದ್ದು ನಮಗೆ ಸಪೋರ್ಟ್ ಸಿಕ್ಕಿದ್ರೆ ನಾವು ಇದನ್ನು ಯಶಸ್ವಿಯಾಗಿ ಮಾಡ್ಬೋದು ಅಂತ. ಅದರಿಂದ ನಾವು ಅವ್ರನ್ನ ಹೋಗಿ ನಮ್ಮ ಪಡ್ಕೊಂಡೆ ವಿವೇಕ್ ಸರ್ ಇರ್ಬೋದು, ರವಿಶಂಕರ್ ಸರ್ ಇರ್ಬೋದು. ರವಿಶಂಕರ್ ಸರ್ ಅಲ್ಲಿ ಎಲ್ಲ ಮೇಂಟೆನೆನ್ಸ್ ಮಾಡ್ತಾರೆ. ವಿವೇಕ್ ಸರ್ ಓನರು, ದ್ರಾವಿಡ್ ಅವ್ರದ್ದು ಜೊತೆ ಅವ್ರದ್ದು ಇದಿದೆ. ಅವ್ರನ್ನ ಹೋಗಿ ಕೇಳಿದ ತಕ್ಷಣ ಅವ್ರು ಹಿಂದೆ ಮುಂದೆ ನೋಡಿದ ತಕ್ಷಣ ನೀವು ಒಳ್ಳೇದು ಮಾಡ್ತಾಯಿದ್ದೀರಾ, ಮಾಡಿರಿ ಅಂದ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿದ್ರು. ಅದಕ್ಕೂ ಮೇಲಾಗಿ ನಮ್ಮ ಶಾಸಕರಿಗೂ ತಿಳಿಸಿದ್ರಿ ಈ ಪ್ರಾಪರ್ಟಿ ಬಗ್ಗೆ ಇದೆಲ್ಲ. ಅವರೂ ಅಷ್ಟೇ, ಇಂಥದ್ದೆಲ್ಲ ಮಾಡಿದ್ರೇ ಊರೂ ಒಂದು ಡೆವಲಪ್ಮೆಂಟ್ ಆಗೋದು, ನೀವು ಮಾಡೋದ್ರಲ್ಲಿ ನಂದು ಏನು ಸಿಮರ್ಸಿಲ್ಲ, ನಾನು ಸಹ ಸಪೋರ್ಟ್ ಮಾಡ್ತೀನಿ ಅಂತ ನಮ್ಮ ಶಾಸಕರಾದಂಥ ಕೃಷ್ಣ ಬೈರೇಗೌಡರು ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಅವ್ರ ಕಾರ್ಯಕ್ರಮ ನಿಮಿತ್ತ ಈ ಜಾಗಕ್ಕೆ ಮುಂಚೆ ಬಂದಿದ್ದರು, ಇದೆಲ್ಲ ಡೆವಲಪ್ಮೆಂಟ್ ಆಗೋದಕ್ಕೆ ಮುಂಚೆ ಅವತ್ತೇ ಹೇಳಿದ್ರಿ ನಾವು ಆಯಿತು ಮಾಡ್ತೀನಿ ಅಂತಿದ್ರು. ಅದಕ್ಕೆ ಸರಿ ಒಂದು ಥರ ನಮ್ಮ ನಾಗೇಶ್ವರ್ ಹಿಂದೆ ಚೇರ್ಮನ್ರಾಗಿದ್ದರಲ್ಲ, ಅವರು ಆಡಳಿತದಲ್ಲಿ ಇದನ್ನು ಪ್ರಪ್ರಥಮವಾಗಿ ಕೆಲಸ ಶುರು ಮಾಡಿದ್ರಿ. ಕೆಲಸ ಶುರು ಮಾಡಿದ್ಮೇಲೆ ಇನ್ನೂ ಇಬ್ಬರು ಚೇರ್ಮನ್ರು, ಅನಿಲ್ ಅನ್ನೋರು ಬಂದರು. ತದನಂತರ ಈಗ ನಮ್ಮ ಹೇಮಕ್ಕ ಅವರಿದ್ದಾರೆ. ಎಲ್ಲರಿಂದನೂ ಸಂಪೂರ್ಣವಾಗಿ ಸಹಕಾರ ಸಿಕ್ತು ನಮಗೆ. ಹಾಗೆ ಡೆವಲಪ್ಮೆಂಟ್ ಮಾಡ್ತಾ ಮಾಡ್ತಾ ನಮ್ಮ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದರು. ಅವರು ಸಹ ನಾವು ಅವ್ರ ಮನೆಯಲ್ಲೇ ಒಂದು ಕೋರ್ಟ್ ಇದೆ ಆಲ್ರೆಡಿ, ಈ ಥರ ಇಂಡೋರ್ ಕೋರ್ಟು. ಅದರಲ್ಲಿ ಇಬ್ಬರು ನಾಲ್ಕು ಜನ ಮಾತ್ರ ಆಡೋದಕ್ಕೆ ಅವಕಾಶ ಇದೆ. ಇಲ್ಲ ಇದು ಪಬ್ಲಿಕ್ಗೆ ಆಗ್ಬೇಕಣ್ಣ, ನಮ್ಮ ಮಕ್ಕಳೆಲ್ಲ ಅಲ್ಲಿ ಹೋಗಿ ತಿಂಗಳಿಗೆ ಒಂದು 10,000 ಈ ಥರ ದುಡ್ಡು ಕೊಟ್ಟು ಆಡೋ ಥರ ಇದೆ. ಅದು ಬೇರೆ ಸರ್ಕಾರಿ ಶಾಲೆ ಇದು ಜಮೀನಾಗಿರೋದ್ರಿಂದ ಸರ್ಕಾರಿ ಶಾಲೆ ಮಕ್ಕಳಿಗೆ ಇದು ಯೂಸ್ ಆಗ್ತೈತೆ. ನಾವು ಮಾಡಿದ್ರೆ ಏನೇ ಮಾಡಿದ್ರು ಅವ್ರಿಗೆ ಸರ್ಕಾರಿ ಶಾಲೆ ಮಕ್ಕಳು ಪಾಪ ಎಲ್ಲಿ ಹೋಗಿ ದುಡ್ಡು ಕೊಟ್ಟು ಆಡೋಕ್ಕಾಗಲ್ಲ ಅವರು. ನಮ್ಮ ಕಾನ್ಸೆಪ್ಟ್ ಪೂರ್ತಿ ಇದೇನೈತೆ, ನಮ್ಮ ಉದ್ದೇಶ ಸರ್ಕಾರಿ ಶಾಲೆ ಮಕ್ಕಳು ಬೆಳಿಬೇಕು, ಸರ್ಕಾರಿ ಶಾಲೆ ಮಕ್ಕಳಿಗೆ ಇದರಿಂದ ಏನಾದರೂ ಪ್ರಯೋಜನ ಆಗಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡೆ ಟೋಟಲ್ ಇಲ್ಲಿ ಏನು ನಾವು ಡೆವಲಪ್ಮೆಂಟ್ ಮಾಡಿದ್ದೀರಾ ಅದಕ್ಕೋಸ್ಕರನೇ ಮಾಡಿರೋದು ನಾವು. ಯಾವುದೇ ಅವ್ರಿಗೆ ಒಂದು ಚಾರ್ಜ್ ಇಲ್ದಿರ ಸರ್ಕಾರಿ ಶಾಲೆ ಮಕ್ಕಳಿಗೆ ಇದನ್ನು ಅವ್ರಿಗೆ ಫ್ರೀಯಾಗಿ ಕೊಡಬೇಕು, ಅನುಕೂಲ ತಗೊಳ್ಬೇಕು ಅನ್ನೋ ಉದ್ದೇಶದಿಂದ. ಅದಕ್ಕೆ ತಕ್ಕನಾಗೆ ನಮಗೆ ಶಿಕ್ಷಣ ಇಲಾಖೆಯಿಂದಾಗಲಿ ಮತ್ತು ನಮ್ಮ ಮಾಸ್ಟ್ರುಗಳಾಗಲಿ ಎಲ್ಲರೂ ಸಂಪೂರ್ಣವಾಗಿ ಸಪೋರ್ಟ್ ಮಾಡಿದ್ರು. ಸಪೋರ್ಟ್ ಮಾಡಿದ್ರು ಅಂದರೆ ಆಯಿತು ಸರ್, ನೀವು ಪಂಚಾಯತಿನೇ ಒಂದು ಡಿಸೈಡ್ ತಗೊಂಡಿದ್ಮೇಲೆ ನಿಮ್ಮ ಜೊತೆ ನಾವು ಇರ್ತೀರಿ ಅಂತ ಅವರು ಹೇಳಿದ್ರು. ಎಲ್ಲರೂ ಸಪೋರ್ಟ್ ಕೊಟ್ಟಿದ್ದಾರೆ, ಊರಿನ ಹಿರಿಯರು ಸಪೋರ್ಟ್ ಕೊಟ್ಟಿದ್ದಾರೆ, ಪಂಚಾಯತಿಯವರು ಸಪೋರ್ಟ್ ಕೊಟ್ಟಿದ್ದಾರೆ. ಅದರಿಂದ ಇವತ್ತೆಲ್ಲ ಸುಗಮವಾಗಿದೆ. ಇದನ್ನು ಇವತ್ತು ನಮ್ಮ ಊರಿನ ಜನ ಇದನ್ನು ಬಳಸ್ಕೊತಾ ಇರೋದು ನೋಡಿದ್ರೆ, ನಾವು ಯಾರ್ಯಾರು ಇದಕ್ಕೋಸ್ಕರ ಕಷ್ಟ ಬಿದ್ದು ಕೆಲಸ ಮಾಡಿದ್ರೆ ನಮಗೆ ಸಂತೋಷ, ಎಲ್ಲೋ ಒಂದು ಕಡೆ ತುಂಬ ಸಂತೋಷ ಆಗ್ತಾಯಿದೆ. ಊರಿನ ಹಿರಿಯರಿರ್ಬೋದು, 60 ವರ್ಷ ದಾಟಿರೋರು ಒಂದು ವಾಯುವಿಹಾರ ಮಾಡ್ತಾರೆ, ಮಕ್ಕಳು ಜಾರಬಂಡಿ ಆಡ್ತಾರೆ, ಯುವಕರು ಬಂದು ಇಲ್ಲಿ ಶಟ್ಲ್ ಕಾಕ್ ಆಡ್ತಾರೆ. ಅದೇ ಥರ ಇನ್ನೂ ಅಷ್ಟೇ, ಇದಕ್ಕೆ ಇದು ಇಷ್ಟಕ್ಕೆ ಫುಲ್ ಸ್ಟಾಪ್ ಇಟ್ಟಿಲ್ಲ ನಾವು. ಇನ್ನೂ ಈ ಗ್ರೌಂಡಲ್ಲಿ ಇನ್ನೂ ನಾನಾ ರೀತಿ ಒಂದು ಸ್ಪೋರ್ಟ್ಸ್ ಈ ಚಟುವಟಿಕೆಗಳನ್ನ ಅಳವಡಿಸ್ಕೊಬೇಕು ಅನ್ನೋ ಉದ್ದೇಶ ಇದೆ. ಇನ್ನು ದಾನಿಗಳು ಯಾರಾದರೂ ಬಂದು ಸಹಾಯ ಮಾಡೋರಿದ್ದರೆ ಮಾಡ್ಬೋದು. ಅವ್ರದ್ದು ಒಂದು ಹೆಸರು ಇರ್ತೈತಿ ಇದರಲ್ಲಿ. ಇನ್ನು ನಾವು ಇದು ಸ್ಕೇಟಿಂಗ್ದೊಂದು ಟ್ರ್ಯಾಕ್ ಮಾಡಬೇಕು ಅಂದ್ಕೊಂಡಿದ್ರಿ, ಬ್ಯಾಸ್ಕೆಟ್ಬಾಲ್ ಟ್ರ್ಯಾಕ್ ಮಾಡ್ಕೊಬೇಕು. ಅದರಲ್ಲಿ ಈಗ ಕಬಡ್ಡಿ ನಮ್ಮ ರಾಷ್ಟ್ರನೇ ಒಂದು ಮುಂಚೂಣಿಯಲ್ಲಿದೆ. ಬಟ್ ಭಾರತದಿಂದನೇ ಕಬಡ್ಡಿ ಅನ್ನೋದು ಹೋಗಿದ್ದು. ಒಂದು ಕಬಡ್ಡಿದು ಸಹ ಒಂದು ಇಂಡೋರ್ ಸ್ಪೋರ್ಟ್ಸ್ ಮಾಡಬೇಕು ಅಂದ್ಕೊಂಡಿದ್ದೀರಿ ಇಲ್ಲಿ. ಇದಕ್ಕೆಲ್ಲ ತಮ್ಮಂಥ ಪತ್ರಿಕಾ ಸಹೋದ್ಯೋಗಿಗಳದ್ದು, ನಮ್ಮ ಸ್ನೇಹಿತರದ್ದು ಸಪೋರ್ಟು ಮತ್ತು ನಮ್ಮ ಗ್ರಾಮಸ್ಥರ ಸಪೋರ್ಟು ಇದೆಲ್ಲ ಸಿಕ್ಕರೆ ದಾನಿಗಳು ಬರೋರಿದ್ದಾರೆ, ಮಾಡೋರಿದ್ದಾರೆ. ದಾನಿಗಳಿಗೂ ಅಷ್ಟೇ ಸಂತೋಷ ಆಗ್ತೈತೆ. ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆದರೆ ಮುಂದಿನ ಕೆಲಸನೂ ಸುಗಮವಾಗಿ ನಡೀಲಿ ಅಂತ ತಮ್ಮ ಮೂಲಕ ಕೇಳ್ಕೊತೀನಿ.
ಎಷ್ಟು ವಿಸ್ತೀರ್ಣ ಐತೆ ಸರ್ ಇದು?
ಇದು 4 ಕೋರ್ಟು, ಸುಮಾರು ಒಂದು 200 ಅಡಿಗೆ 100 ಅಡಿ ಇದೆ ಸರ್. ಇದು
ಟೋಟಲಿ ಬೇರೆ ಎಲ್ಲ ಸೌಕರ್ಯಗಳು ಸೇರಿ.
ಟೋಟಲ್ ಇದು ಪ್ರಾಪರ್ಟಿ ಪೂರ್ತಿ 1 ಎಕರೆ 26 ಗುಂಟೆ ಮಠದಿಂದ ನಮ್ಮ ಶಾಲೆಗೆ ಕೊಟ್ಟಿದ್ದಿದ್ದು. ಮತ್ತು ಇನ್ನೂ ಮಠದ ಜಾಗ ಇದರಲ್ಲಿ ಇನ್ನೂ ಎಕ್ಸಸ್ ಇತ್ತು. ಇನ್ನೂ ಒಂದು ಅರ್ಧ ಎಕರೆ ಅಲ್ಲೇ 2 ಎಕರೆ ಜಾಗ ಇದೆ. ಇದು ಎಲ್ಲ ಸಂಪೂರ್ಣವಾಗಿ ಇದು ಹುಣಸ್ಮಾರ್ನಲ್ಲಿ ಸ್ವಾಮಿ ಮಠದ್ದು, ಸಂಸ್ಥಾನ ಮಠದ್ದು ಅವರಿಂದ ನಮ್ಮ ಶಾಲೆಗೆ ದಾನ ಬಂದಿರೋದು.
ಪ್ರಥಮವಾಗಿ ನಮ್ಮ ಹುಣಸಮಾರನಹಳ್ಳಿ ಮಠ ಸ್ವಾಮೀಜಿಗಳು ಶಾಲೆಗೆ ಅಂತೇಳಿ ದಾನ ಕೊಟ್ಟಿರ್ತಕ್ಕಂಥ ಸ್ಥಳ. ಅದು ಬೇರೆ ಯಾರ್ದೋ ಸುಬರ್ನಲ್ಲಿತ್ತು. ಅದನ್ನು ತೆರವುಗೊಳಿಸಿ ಕೋರ್ಟ್ಗೆ ಹೋಗಿ ಕೇಸ್ ಫೈಲ್ ಮಾಡಿ ಈ ಜಾಗನ ಊರಿನ ಎಲ್ಲ ಪ್ರಮುಖರು ಮತ್ತು ಹೋರಾಟಗಾರರು ಸೇರಿ ಈ ಜಾಗನ ಉಳಿಸ್ಕೊಂಡು ಸ್ಕೂಲ್ನ ಹೆಸರಿಗೆ ಮತ್ತು ಮೊದಲನೇದಾಗಿ ತೊಗೊಂಬಂದಿಟ್ಟು. ತದನಂತರ ಅದು ಹಳ್ಳಗಳಿತ್ತು. ಮತ್ತು ಇನ್ನೂ ಒಂದು ಸ್ವಲ್ಪ ಜಾಗ, ಮಠದ ಜಾಗ ಒಂದಷ್ಟು ಇತ್ತು.
ಉಳ್ಕೊಂಡಿದ್ದು. ಹ್ಞೂ.
ಸ್ಕೂಲ್ ಜಾಗ ಅಲ್ಲದೆ ಮಠದ ಜಾಗ ಸಹ ಇತ್ತು.
ಓಕೆ.
ಅದನ್ನು ಸಹ ನಾವೆಲ್ಲ ಮಣ್ಣು ಎಲ್ಲ ಲಾರಿ ಲೋಡ್ಗಟ್ಟಲೆ ಮಣ್ಣೆಲ್ಲ ತಂದು ಒಡೆದು ಸುಸಜ್ಜಿತವಾಗಿ ಒಂದು ಲೆವೆಲ್ ಮಾಡಿ ಇಟ್ಟಿದ್ವಿ.
ಹ್ಞೂ. ಹ್ಞೂ.
ತದನಂತರ ನಮ್ಮ ಹಿಂದಿನ ಅಧ್ಯಕ್ಷರು ನಾಗೇಶ್ ಅವರು ಪೀರಿಯಡಲ್ಲಿ ಇದನ್ನು ಡೆವಲಪ್ಮೆಂಟ್ ಮಾಡೋಣ ಅನ್ನೋ ವಿಚಾರಕ್ಕೆ ಗಮನದಲ್ಲಿಟ್ಕೊಂಡು CSC ನಮ್ಮ
CSR fund.
Dravid CSR ಅಲ್ಲ, CSC ಅಂತೇಳಿ ನಮ್ಮ ದ್ರಾವಿಡ್ ಅಕಾಡೆಮಿ ಇದೆಯಲ್ಲ,
ಹಾಂ. ಓಕೆ. ಹಾಂ, Dravid Padukone.
Centre for Sports
ಹ್ಞೂ.
Centre for sports Excellence ಅಂತೇಳಿ ಅದು
Excellence.
okay.
CSC full form. ಅವರಲ್ಲಿ ಹೋಗಿ ನಾನು ನಮ್ಮ ಪ್ರವೀಣ್ ನಾಗೇಶ್ವರ ಹೋಗಿ ಕೇಳಿದ್ವಿ, ಸರ್ ಈ ಥರ ಜಾಗ ಇದೆ, ಆ ಜಾಗನ ನಾವು ಸ್ವಲ್ಪ ಕಾಂಪೌಂಡಿಂಗು ಎಲ್ಲ ಮಾಡಿಕೊಡ್ಬೇಕು, ನಿಮ್ಮ ಸಹಾಯ ಬೇಕು ಅಂತ ಕೇಳಿದ್ವಿ.
ಓಕೆ.
ಅವರು ತಕ್ಷಣವೇ ಅದಕ್ಕೆ ಸ್ಪಂದಿಸಿ ಕಾಂಪೌಂಡ್ ಕೆಲಸ ಶುರು ಮಾಡಿಸಿದ್ರು. ಸುತ್ತು ಗ್ರಿಲ್ ಹಾಕ್ಸ್ಕೊಟ್ರು, ವಾಕಿಂಗ್ ಪಾತ್ ಎಲ್ಲ ಅವರೇ ಮಾಡಿಸ್ಕೊಟ್ಟಿದ್ದು. ಅದಕ್ಕೆ ಅಡಿಷ್ನಲ್ಲಾಗಿ ನಾವು ಸಹ ಸ್ವಲ್ಪ ಗ್ರೌಂಡ್ಗೆ ಇನ್ನಷ್ಟು ಸುಸಜ್ಜಿತವಾಗಿ ಇರ್ತಕ್ಕಂಗೆ ಸ್ವಲ್ಪ ಮಾಡಿದ್ದೀವಿ. ಮತ್ತು ವಾಲಿಬಾಲ್ ಕೋರ್ಟು, ಈ ಬ್ಯಾಡ್ಮಿಂಟನ್ ಕೋರ್ಟು ಎಲ್ಲ ನಮ್ಮನೇಲಿ ನಾವು 7-8 ವರ್ಷದಿಂದ ಬ್ಯಾಡ್ಮಿಂಟನ್ ಕೋರ್ಟ್ ಇದೆ, ಉಪಯೋಗಿಸ್ತಾ ಇದ್ವಿ. ಅದು ಪಬ್ಲಿಕ್ಕಿಗೂ ಸಹ ಸಾರ್ವಜನಿಕರಿಗೂ ಸಹ ಬರಬೇಕು ಅಂತ ನಿಟ್ಟಿನಲ್ಲಿ ಇವಾಗ ನಮ್ಮ ಡಿಸ್ಕಷನ್ ಆಯಿತು. ನಮ್ಮಲ್ಲಿ ಇಲ್ಲಿ ಇದ್ದಾರೆ ಸ್ಪೋರ್ಟ್ಸ್ ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ. ಅವರು ಮಂಜುನಾಥು, ಶ್ರೀನಿವಾಸು ಇವರೆಲ್ಲ ಮಾಡೋಣ, ನೀವು ಇದೊಂದು ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ, ಎಲ್ಲರೂ ಉಪಯೋಗಿಸ್ಕೊಳ್ತಾರೆ ಅಂತ ರಿಕ್ವೆಸ್ಟ್ ಮಾಡಿದ್ರು. ಅವರ ಮತ್ತು ಎಲ್ಲರ ಕೋರಿಕೆ ಮೇರೆಗೆ ನಾವು ಸಹ ಅದು ಕೈ ಜೋಡಿಸಿ ಮಾಡಿದ್ದೀವಿ. ಅದಾದ ನಂತರ ಅದು ಹೇಗೆ ಒಂದೊಂದೇ ಒಂದೊಂದೇ ಹೇಗೆ ಕೂಡಿ ಬರ್ತದೆ ಅಂತಂದರೆ, ಅಷ್ಟು ಮಾಡಿದ ತಕ್ಷಣ ನಮ್ಮ ಈಗಿನ ಅಧ್ಯಕ್ಷರು ಹೇಮಾ ಮೇಡಮ್ ಅವರು ಸಹ ಅಂದರೆ ನಾವು ಮಾಡ್ತಾ ಇರೋದನ್ನೆಲ್ಲ ನೋಡಿ ಖುಷಿಪಟ್ಟು ಹಣ ಇದನ್ನ ಇನ್ನೂ ಒಂದಷ್ಟು ಡೆವಲಪ್ಮೆಂಟ್ನ ಹೆಚ್ಚಿಗೆ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಬೇರೆ ಫಿಸಿಕಲ್ ಆ್ಯಕ್ಟಿವಿಟೀಸು ಮತ್ತು ಮಕ್ಕಳು ಆಟ ಆಡಲಿಕ್ಕೆ ಬಾಲಭವನ ಥರ ಅದು ಇದೆಲ್ಲ ಅವರು ಭಾಳ ಕೈ ಜೋಡಿಸಿ ಭಾಳ ಆಸಕ್ತಿಯಿಂದ ನಮ್ಮ ಜೊತೆ ಅಭಿವೃದ್ಧಿಗೆ ಸಹಕರಿಸಿ ಮತ್ತು ನಮ್ಮ ಅವ್ರ ಜೊತೆ ನಾವು ನಮ್ಮ ಜೊತೆ ಅವರು ಎಲ್ಲ ನಿಂತ್ಕೊಂಡು ಮಾಡಿದ್ರಿಂದ ಇವತ್ತು ಇಷ್ಟು ಸುಸಜ್ಜಿತವಾಗಿ ಇದು ಗ್ರೌಂಡು ನಿರ್ಮಾಣ ಆಗಿದೆ. ಹಾಗಾಗಿ ಇದರ ಯಾರು ಒಬ್ಬರದ್ದು ಅಲ್ಲ, ಎಲ್ಲರೂ ಇಡೀ ಊರವ್ರದ್ದು ಎಲ್ಲರದು ಸಹ ಇದ್ರ ಶ್ರಮ ಇದೆ. ಮತ್ತು ಮುಂದೆನೂ ಸಹ ನಾವು ಅದನ್ನೇ ಕೇಳೋದು, ಎಲ್ಲರೂ ಸಹಕಾರ ಹೀಗೆ ಕಂಟಿನ್ಯೂಯೇಷನ್ ಆದರೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿಗೆ ಡೆವಲಪ್ಮೆಂಟು ಸಹ ಮಾಡ್ಬೋದು. ಮತ್ತು ಅದನ್ನು ಒಳ್ಳೆಯ ರೀತಿಯಲ್ಲಿ ಅದು ಉಪಯೋಗಿಸ್ಕೊಳ್ಳೋದಕ್ಕೆ ನಾವು ಸಹಕರಿಸಬೇಕು ಅಂತೇಳಿ ನಾವು ಎಲ್ಲರನ್ನು ಕೇಳ್ಕೊಳ್ತೀವಿ. ಯಾಕಂದರೆ ಒಂದು ನಿರ್ಮಾಣ ಮಾಡೋದೇ ಹೆಚ್ಚು ಅಲ್ಲ, ನಿರ್ಮಾಣ ಮಾಡಿದ ನಂತರ ಅದನ್ನು ನಿರ್ವಹಣೆ ಮಾಡೋದು ಭಾಳ ಮುಖ್ಯ.
ನಿರ್ವಹಣೆ.
ನಿರ್ವಹಣೆಯೇ ಭಾಳ ನಿರ್ಮಾಣಕ್ಕಿಂತನೂ ಒಂದು ಹೆಜ್ಜೆ ನಿರ್ವಹಣೆ ಭಾಳ ಮುಖ್ಯ. ಯಾಕಂದರೆ ಇಷ್ಟೊಂದು ನೀಟಾಗಿ ಟಾಯ್ಲೆಟ್ಸ್ ಎಲ್ಲ ಅದನ್ನು ಮೇಂಟೆನೆನ್ಸ್ ಮಾಡಬೇಕು, ಸೆಕ್ಯೂರಿಟಿ ಇಡಬೇಕು, ಎಲ್ಲ CC cameras ಇದೆ, ಅದನ್ನೆಲ್ಲ ಮೇಂಟೆನೆನ್ಸ್ ಆಗಬೇಕು, ಪವರ್ ಬಿಲ್ ಕಟ್ಟಬೇಕು. ಮತ್ತು ಇದಕ್ಕೆ ಹೆಚ್ಚಿಗೆ ಪೂರ್ಣವಾಗಿ ಪವರ್ಗೆ ಸೋಲಾರ್ ಹಾಕ್ಸಿ ಸೋಲಾರ್ ಅಲ್ಲಿ ಬರ್ತಕ್ಕಂಥ ಹಣನೆಲ್ಲ ಶಾಲೆಗೆ ಹೋಗೋ ರೀತಿಯೆಲ್ಲ ಮಾಡಿದ್ದೀವಿ. ಹಾಗೆ ಇನ್ನೂ ಯಾರ್ಯಾರ್ದು ಎಲ್ಲ ಗೈಡೆನ್ಸ್ ಇದ್ದರೆ ಒಂದು ಕೋಚೆಲ್ಲ ಇಟ್ಟು ಸಣ್ಣ ಮಕ್ಳಿಗೂ, ಯಾಕೆ ಎಷ್ಟೊಂದು ಜನ ಮಕ್ಳಿಗೆ ಪ್ರತಿಭೆ ಇರ್ತದೆ, ಅವಕಾಶಗಳಿರೋಲ್ಲ. ಅವರನ್ನು ಪ್ರತಿಭೆಯನ್ನು ಗುರುತಿಸಿ ಮುಂದೆ ಹೋಗಬೇಕು ಅಂತಂದರೆ ನಾವು ಒಬ್ಬ ಕೋಚನ್ನ ಇಡಬೇಕಿಲ್ಲಿ, ನಿರ್ವಹಣೆ ಮಾಡಬೇಕು. ಅದಕ್ಕೆ ಎಲ್ಲರೂ ಸಹಕಾರ ಬಯಸ್ತೀವಿ.
ನಮಸ್ಕಾರ. ನಾನು ಅಧ್ಯಕ್ಷರಾದ ಮೇಲೆ ಈ ಒಂದು ವರ್ಷದ ಅವಧಿಯಲ್ಲಿ ಯಾವುದೇ ರೀತಿ ಉದ್ಘಾಟನೆ ಆಗಿರಲಿಲ್ಲ. ಈಗ ಫಸ್ಟ್ ಟೈಮ್ ಎಲ್ಲ ಒಟ್ಟಿಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಗ್ರೌಂಡು, ಈ ಇಂಡೋರ್ ಸ್ಟೇಡಿಯಮ್ ಆಗಲಿ ಅಂತ ಅಂದ್ಬಿಟ್ಟು ನಾವು ಕಾಯ್ಕೊಂಡಿದ್ವಿ. ಜೊತೆಯಲ್ಲೇ ಮಾಡೋದು ಅನ್ನೋದು ಶ್ರೀನಿವಾಸ ಅಣ್ಣನವ್ರದ್ದು ಒಂದು ಆಸೆ ಇತ್ತು. ಪಂಚಾಯತಿ ಇದರಿಂದನೇ ನಾವು ಇದನ್ನು ಆಯೋಜನೆ ಮಾಡೋಣ ಅಂತ. ಆಮೇಲೆ ನಮ್ಮ ಶಾಸಕರದ್ದು ನಮಗೆ 2-3 ಸತಿ ಹೋದ್ವಿ, ಮತ್ತು ಅವರು ತುಂಬ ಬ್ಯುಸಿ ಇದ್ದರು. ಈಗ ಅಧಿವೇಶನ ಇದ್ದರೂ ಸಹ ಇಲ್ಲ, ತುಂಬ ದಿನ ಇನ್ನು ಇದನ್ನು ಕಾಯಿಸೋದು ಬೇಡ ಅಂತ ಹೇಳಿಬಿಟ್ಟು ನಮಗೆ ಸಡನ್ನಾಗಿ ಈ ಡೇಟ್ನ ಕೊಟ್ಟರು. ನಾವು ಅಷ್ಟೇ ಪಂಚಾಯಿತಿ ನಮ್ಮ ಕಡೆಯಿಂದ ಪಬ್ಲಿಕ್ಗೆ ಈಗ ವಾಕಿಂಗ್ ಹೋಗಬೇಕಾದ್ರೆ ಹೆಣ್ಮಕ್ಳಿಗೆ ಚೈನ್ ಸ್ನ್ಯಾಚಿಂಗ್ ಆಗಿತ್ತು, ಅದು ಒಂದು 2-3 ಕಂಪ್ಲೇಂಟ್ ಆಗಿತ್ತು. ಮತ್ತು ಇದನ್ನೆಲ್ಲ ನೋಡಿದ್ಮೇಲೆ ನಾಗೇಶ್ ಅವರು ಇದನ್ನು ಗ್ರೌಂಡ್ ಮಾಡಿ ನಾವೊಂದು ಇದು ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅವತ್ತು ಅಂದ್ಕೊಂಡ್ರು. ಅದಾದಮೇಲೆ ನಮಗೆ ಪಡ್ಕೊನೆ ಅವರು ಫಸ್ಟು ಇದನ್ನು ಫೆನ್ಸಿಂಗ್ ಮಾಡೋಣ, ಫಸ್ಟು ಭದ್ರ ಮಾಡಬೇಕು, ಯಾವುದೇ ಒಂದು ಆಸ್ತಿ ಆಗಲಿ ಸ್ವಾಮಿಗಳು ಕೊಟ್ಟಿರೋದು, ನಮ್ಮ ಹುಣಸ್ಮಾನಹಳ್ಳಿ ಮಠದ ಸ್ವಾಮೀಜಿಯವರು ಇದನ್ನು ದಾನವಾಗಿ ನಮಗೆ ಕೊಟ್ಟಿರೋದು. ಸೊ ಅದನ್ನು ನಾವು ಫಸ್ಟು ಭದ್ರ ಮಾಡಬೇಕು. ಅದಕ್ಕೂ ಸಾಕಷ್ಟು ಹೋರಾಟ ನಡೀತು, ಕೇಸೆಲ್ಲ ಆಯಿತು. ಮತ್ತು ಹೋರಾಟಗಾರರಿಗೂ ಅಷ್ಟೇ ನಾನೊಂದು ದೊಡ್ಡ ಅಭಿನಂದನೆ ಅಂತ ಹೇಳ್ತೀನಿ. ಇವತ್ತು ಅವ್ರ ಹೋರಾಟದಿಂದನೇ ನಾವು ಇದನ್ನೆಲ್ಲ ಮಾಡೋಕ್ಕಾಯಿತು. ಯಾವುದೇ ಒಂದು ಜಾಗ ಆಗಲಿ ಅದರಿಂದ ಇಷ್ಟೆಲ್ಲ ಕತೆಗಳಿರುತ್ತೆ ಅನ್ನೋದನ್ನು ಜನ ಅನ್ಕೋಬೇಕು. ಇವತ್ತು ಇದು ಇಷ್ಟು ಚೆನ್ನಾಗಿದೆ ಅಂತ ಬರೀ ನೋಡ್ತಾರೆ ಈಗಿನ ಜನ್ರೇಷನ್ಗೆ, ಅದೆಲ್ಲ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ. ಮತ್ತು ಇವರು ಪಡ್ಕೊನೆ ಅವರು ನಮಗೆ ಫೆನ್ಸಿಂಗ್ ಮಾಡಿಸ್ಕೊಟ್ರು ಅವ್ರ CSR ವತಿಯಿಂದ. ಅದ ನಂತರ ಇದೊಂದು ಕಾರ್ಯಕ್ರಮ ಆಗಬೇಕು, ಇಲ್ಲಿ ಬ್ಯಾಡ್ಮಿಂಟನ್ ಕೋರ್ಟ್ ಬರಬೇಕು ಅಂತ ಶ್ರೀನಿವಾಸ್ ಅವ್ರ ಪಂಚಮಿ ಗ್ರೂಪ್ಸ್ ಅವರು ಅವ್ರ ಮುಂದೆ ಬಂದರು, ನಾವು ಇದನ್ನು ಮಾಡಿಕೊಡ್ತೀವಿ ಅಂತ. ಆಯಿತು, ನಾವು ಪಂಚಾಯತಿಯಿಂದ ಕೈ ಜೋಡಿಸ್ತೀವಿ ಅಂತ. ಈಗ ನಮ್ಮ PDO ಅವ್ರು ಹೇಳ್ದಂಗೆನೇ ಮಕ್ಕಳ ಆಟಿಕೆಗಳಾಗ್ಬೋದು, ಸೋಲಾರ್ ದೀಪ ಆಗ್ಬೋದು, ಇದನ್ನೆಲ್ಲನೂ ನಮ್ಮ ಪಂಚಾಯತಿ ಅನುದಾನದಿಂದ ನಾವು ಮಾಡಿದ್ದೀವಿ. ಇದೇ ರೀತಿ ಇದನ್ನು ಮೇಂಟೈನ್ ಮಾಡಬೇಕು. ನಾವು ನಮ್ಮ ಮಕ್ಕಳಿಗೆ, ನಮ್ಮ ಪಬ್ಲಿಕ್ಕಿಗೆ ಹೇಳೋದು ಏನು ಇಷ್ಟಪಡ್ತೀನಿ ಅಂತಂದರೆ, ನಾವು ಮಾಡಿಕೊಟ್ಟಿದ್ದೀವಿ, ಅದನ್ನು ಉಳಿಸ್ಕೊಂಡು ಹೋದರೆ ನಿಮಗೋಸ್ಕರನೇ, ಅದು ನಿಮ್ಮ ಫ್ಯೂಚರ್ ಜನ್ರೇಷನ್ಗೋಸ್ಕರ. ಈಗ ನಮ್ಮ ಮಕ್ಕಳಾಗಲಿ ಇವ್ರ ಮಕ್ಕಳಾಗಲಿ ಬಂದು ಯಾರೂ ಇಲ್ಲ ಆಟ ಆಡಲ್ಲ. ನಾವು ಪಬ್ಲಿಕ್ಕಿಗೆ ಏನು ಮಾಡಿದ್ದೀವಿ, ಪಬ್ಲಿಕ್ ಅದನ್ನು ಪ್ರಿಸರ್ವ್ ಮಾಡ್ಕೋಬೇಕು, ಯಾವುದೇ ಒಂದು ವಸ್ತು ಆಗಲಿ. ಸೊ ಇದನ್ನು ಸಾರ್ವಜನಿಕರು ಇದನ್ನು ಫಾಲೋ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಸಾರ್ವಜನಿಕರು.
ಮತ್ತು ಈ ಪರಾಂಗಣನ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದ.
ಧನ್ಯವಾದ. Thank you. ಸರಿ, ಒಂದು ನಿಮಿಷ.
ಈ ದಿನ ನಮ್ಮ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಹಲವಾರು ದಾನಿಗಳ ಸಹಯೋಗದೊಂದಿಗೆ ನಮ್ಮೂರ ಸರ್ಕಾರಿ ಶಾಲೆಯ ಆಟದ ಮೈದಾನದಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನ ಉದ್ಘಾಟನೆ ಮಾಡಿದ್ದೀವಿ. ಮುಖ್ಯವಾಗಿ ಈ ಒಂದು ಶಾಲಾ ಮೈದಾನದಲ್ಲಿ ಈ ಮೈದಾನದ ದಾನಿಗಳಾದ ಶ್ರೀ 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 ಪಟ್ಟದ ಶ್ರೀ ಪರ್ವತರಾಜ ಶಿವಾಚಾರ್ಯ ಮಹಾಸ್ವಾಮಿಗಳ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಮತ್ತು ಮುಖ್ಯವಾಗಿ ಇಷ್ಟು ಈ ಒಂದು ಸುಸಜ್ಜಿತವಾದ ಇಂಡೋರ್ ಬ್ಯಾಡ್ಮಿಂಟನ್ ಸ್ಟೇಡಿಯಂ, ಇದರ ನಿರ್ಮಾತೃಗಳು ಪಂಚಮಿ ಗ್ರೂಪ್ಸ್ನ ಶ್ರೀ ಶ್ರೀನಿವಾಸರವರು. ಈ ಒಂದು ಇಂಡೋರ್ ಸ್ಟೇಡಿಯಂನ ಉದ್ಘಾಟನೆ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅನುದಾನದಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತ ಒಂದು ಓಪನ್ ಜಿಮ್ ಮತ್ತು ಮಕ್ಕಳ ಆಟಿಕೆಗಳ ಒಂದು ಮೈದಾನ ಮತ್ತು ಒಂದು ನೆಲಸಂಪು ಇಷ್ಟು ಮತ್ತು ಇಡೀ ಗ್ರೌಂಡ್ ಪೂರ್ತಿ ಒಂದು 30 ಸೋಲಾರ್ ದೀಪಗಳನ್ನ ನಾವು ಅಳವಡಿಸಿದ್ವಿ. ಇದೆಲ್ಲ ಗ್ರಾಮ ಪಂಚಾಯತಿ ಅನುದಾನದಿಂದ. ಸೊ ಇಷ್ಟು ಕಾರ್ಯಕ್ರಮಗಳ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಇವತ್ತಿನ ದಿನ ಹಮ್ಮಿಕೊಂಡಿದ್ವಿ. ಸೊ ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಶಾಸಕರು ಬಂದು, ಮಾನ್ಯ ಶಾಸಕರು ಹಾಗೂ ಕಂದಾಯ ಸಚಿವರು ಬಂದು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಹಾಗೂ ಕಂದಾಯ ಸಚಿವ.
ಇದಕ್ಕೆ ನಾವೆಲ್ಲರೂ ತುಂಬ ಆಭಾರಿಯಾಗಿದ್ದೇವೆ. ಸೊ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಕೂಡ ಎಲ್ಲ ಒಂದು ಅಭಿವೃದ್ಧಿ ಕಾಮಗಾರಿಗಳಿಗೆ ಏನು ಸಹಕಾರ ಕೊಡ್ತಾ ಇದೆ. ಸೊ ಅದರ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳನ್ನ ನಾವು ಮುಂದಿನ ದಿನಗಳಲ್ಲಿ ಬೆಟ್ಟಹಲಸೂರು ಗ್ರಾಮ ಪಂಚಾಯತಿಯಲ್ಲಿ ಹಮ್ಮಿಕೊತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಸರ್, ಅಂದಾಜು ವೆಚ್ಚ ಎಷ್ಟು ಸರ್ ಇದು?
ಎಲ್ಲ ಕಾಮಗಾರಿಗಳಿಗೆ ಅಂದಾಜು 30 ಲಕ್ಷ ವೆಚ್ಚಗಳನ್ನ ನಾವು 30 ಲಕ್ಷದ ತನಕ ಪಂಚಾಯತಿ ವತಿಯಿಂದ ನೀಡಿದ್ದೀವಿ.
ಪಂಚಾಯತಿ ವತಿಯಿಂದ.
ಟೋಟಲ್ಲು ಅದು ಎಲ್ಲ ಸೇರಿ, ಟೋಟಲ್ ಸೇರಿ?
ಇಲ್ಲ, ಇದು ಇಂಡೋರ್ ಮಾತ್ರ.
ಅಲ್ಲ, ಇಂಡೋರ್ ಸ್ಟೇಡಿಯಮ್ಮು ಶ್ರೀನಿವಾಸ್ ಸರ್ ಅವರ ಕೊಡುಗೆ.
ಓಕೆ.
ಉಳಿದಂತೆ ನಾವು ಹೇಳಿದಂಗೆ ಓಪನ್ ಜಿಮ್ ಮತ್ತು ಮಕ್ಕಳ ಆಟಿಕೆ ಅಳವಡಿಕೆ, ನೆಲೆಸಂಪು, ಸೋಲಾರ್ ದೀಪ ಇವೆಲ್ಲ ಸೇರಿ 30 ಲಕ್ಷದ ತನಕ ನಾವು ಗ್ರಾಮ ಪಂಚಾಯತಿ ಅನುದಾನದಿಂದ ನಾವು ಕೊಟ್ಟಿದ್ದೀವಿ.
ಓಕೆ.